ನಮಸ್ಕಾರ ಸ್ನೇಹಿತರೆ, welcome back to my channel Kavitha lifestyle. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇವತ್ತು ಶುಕ್ರವಾರ, ಸ್ನಾನ ಪೂಜೆ ಬೆಳಗ್ಗೆಯಿಂದ ವಿಡಿಯೋ ಶುರು ಮಾಡೋಣ ಅಂದೆ, ಆಗಲೇ ಇಲ್ಲ. ನನ್ನ ಮಗನ ಕಾಲದಲ್ಲಿ ವಿಡಿಯೋ ಬೆಳಗ್ಗೆಯಿಂದ ಶುರು ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಇವಾಗ ಶುರು ಮಾಡಿದ್ದೀನಿ. ಇವಾಗ ಟೈಮ್ ಬಂದು ಒಂದು 12, 12:15 ಇರ್ಬೋದು. ಪಾಪು ಸ್ನಾನ ಮಾಡಿ ಮಲಗಿದ್ದಾನೆ, ಇನ್ನೇನು ಹೇಳ್ಬೋದೇನೋ. ಇವಾಗ ಜಾಸ್ತಿ ನಿದ್ದೆ ಮಾಡಲ್ಲ, ಬರೀ ಆಟದ ಕಡೆ ಜ್ಞಾನ ಅವನಿಗೆ, ನಿದ್ದೆ ಅಷ್ಟಾಗಿ ಮಾಡಲ್ಲ. ಬೆಳಗ್ಗೆ ತಿಂಡಿಗೆ ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ. ಇವಾಗ ಮಧ್ಯಾಹ್ನಕ್ಕೆ ಊಟಕ್ಕೂ ಕೂಡ ಆಗಿದೆ. ಇವಾಗ ಏನು ಮಾಡ್ತಾಯಿದ್ದೀನಿ ಅಂದರೆ, ನಾಳೆ ಒಂದು ಫಂಕ್ಷನ್ ಇದೆ ಸ್ನೇಹಿತರೆ, ಹೋಗ್ಬೇಕು. ಅಲ್ಲಿ ಹಂಗಾಗಿ ನಾಳೆಗೆ ಹೋಗೋ ಹಾಕೊಳ್ಳೋ ಅಂಥ ಬಟ್ಟೆಗಳನ್ನೆಲ್ಲ ಇವತ್ತೇ ನೋಡಿ ಎತ್ತಿಡ್ತೀನಿ ನಾನು. ಪಾಪುದು ಒಂದು ಡ್ರೆಸ್ಸಿಂದು ಬಟನ್ ಕಿತ್ತೋಗ್ಬಿಟ್ಟಿತ್ತು. ಈ ಇದೇನಂತಾರೆ, ಶರ್ವಾನಿ ಅಂತಾರೆ, ಕುರ್ತಾ ಅಂತಾರೆ, ಈ ಥರದ್ದು ಈ ಡ್ರೆಸ್ಸಿಂದು ಬಟನ್ ಎಲ್ಲವನ್ನೂ ಕಿತ್ತೋಗ್ಬಿಟ್ಟಿದೆ. ನಾವು ಒಂದಷ್ಟೇ ಎತ್ತಿಟ್ಟಿದ್ದೀನಿ, ಇನ್ನು ಉಳ್ದವು ಎಲ್ಲಿದ್ದಾವೆ ನನಗೆ ಸಿಗ್ತಾಯಿಲ್ಲ. ನಾ ಇದನ್ನು ನೋಡೋಕತ್ತಿ ಸುಮಾರು ಒಂದು 15 ದಿನವೇ ಆಯಿತು. ಬಟನ್ ಒಂದೇ ಸಿಕ್ತು, ಇನ್ನು ಉಳ್ದವು ಎಲ್ಲಿ ಹಾಕಿದ್ದೀನೋ ಸಿಗಲಿಲ್ಲ. ಹಾಗಾಗಿ ತರೋಣ ಅಂತ ಹೋದೆ, ಇದೇ ಥರದ್ದು ಎಕ್ಸಾಕ್ಟಾಗಿ ಇರೋದು ಸಿಗಲೇ ಇಲ್ಲ ಸ್ನೇಹಿತರೆ. ಇದು ತುಂಬ ಚೆನ್ನಾಗಿತ್ತು, ಆದರೂ ಇದರಲ್ಲಿದ್ದಿದ್ದು ಡ್ರೆಸ್ಸಲ್ಲಿ ಇದ್ದಿದ್ದು ಇದು ಈ ಥರ ಸಿಗಲಿಲ್ಲ, ಹಾಗಾಗಿ ಈ ಥರ ತಂದಿದ್ದೀನಿ. ಇದು ಬ್ಲ್ಯಾಕಲ್ಲಿ ಬರುತ್ತೆ, ಸ್ಟೋನ್ ಇದೆ. ಅಷ್ಟಾಗಿ ನೋಡಿ ಟ್ಯಾಕ್ಟ್ರಿ ಹೋಗೈತೆ ಸೌಂಡ್, ಹೀಗೆ ಏನಾರು ಒಂದು ಸೌಂಡ್ ಇದ್ದೇ ಇರ್ತೈತೆ. ಇದು ಬ್ಲ್ಯಾಕಲ್ಲಿದೆ, ಅಷ್ಟು ಚೆನ್ನಾಗಿ ಕಾಣಿಸ್ತದೆ ಇಲ್ಲ ಗೊತ್ತಿಲ್ಲ, ನೋಡೋಣ. ಅವನು ಇದು ಸಣ್ಣನಿದ್ದ ತಂದಿದ್ದು, ಒಂದು 6-7 ತಿಂಗಳಿದ್ದ ತಂದಿದ್ದು, ಅವ ದೊಡ್ಡದಾಗದು. ಇವಾಗ ಅವನಿಗೆ ಕರೆಕ್ಟ್ ಆಗ್ಬೋದಿದು. ಕರೆಕ್ಟ್ ಅಂದರೆ ಕರೆಕ್ಟ್ ಆಗುತ್ತೆ, ಒಂದು ಇನ್ನೊಂದು 4 ಒಂದು 2-3 ಸರಿ ಹಾಕ್ಬೋದೇನೋ, ಅದಕ್ಕೆ ಇರಲಿ ಆಗುತ್ತೆ ಅಂತ ಹೇಳಿ ತಂದಿದ್ದೀನಿ. ಇದನ್ನಿವಾಗ ಇದಕ್ಕೆ ಬಟನ್ನ ಹಾಕಬೇಕು. ಇದು ಎಲ್ಲಿಟ್ಟಿದ್ದೀನಿ ಏನೋ ಸಿಗ್ತಾನೆ ಇಲ್ಲ. ಇದು ಬಟನ್ ನೋಡಿ, ಇದು ಎಷ್ಟು ಚೆನ್ನಾಗಿದೆ ಅಲ್ವಾ? ಇದೇ ಥರದ್ದೇ ಸಿಕ್ಕಿದರೆ ಚೆನ್ನಾಗಿರೋದು, ಏನು ಮಾಡೋದು ಸಿಗಲಿಲ್ಲ. ಹಾಗಾಗಿ ಇದನ್ನ ಬಟನ್ ಹಾಕೋಣ ಅಂತ ಹೇಳಿ ಕೂತ್ನ, ವಿಡಿಯೋನು ಶುರು ಮಾಡ್ಕೊಂಬಿಡೋಣ ಅಂತ ಹೇಳಿ ವಿಡಿಯೋನ ಶುರು ಮಾಡಿದ್ದೀನಿ. ಹಾಗೆ ವೀಡಿಯೋಸ್ ಎಲ್ಲ ಹೇಗೆ ಬರ್ತಾಯಿದೆ, ಚೆನ್ನಾಗಿದೆ ಅಂತ ಹೇಳಿ ಕೆಲವೊಂದು ಕಮೆಂಟ್ ಕೂಡ ಮಾಡಿದ್ರಿ, ಖುಷಿ ಆಯಿತು. ಆ ಥರ ಎಲ್ಲ ಕಮೆಂಟ್ ನೀವು ಹಾಕಿದಾಗ ಖುಷಿ ಆಗುತ್ತೆ ಸ್ನೇಹಿತರೆ. ನಾವು ಕಷ್ಟಪಟ್ಟು <laughs> ವಿಡಿಯೋ ಮಾಡಿದ್ಕು ಒಂದು ಯಾವ್ದಾದ್ರು ವಿಡಿಯೋ ಚೆನ್ನಾಗಿದೆ ಅಂತ ಹೇಳಿ ಕಮೆಂಟ್ ಬಂದರೆ ತುಂಬಾ ಖುಷಿಯಾಗುತ್ತೆ. ಕಮೆಂಟ್ ಹಾಕ್ತಾರಿಗೆಲ್ಲ thanks. ನೀವು ಕಮೆಂಟ್ ಹಾಕಿದ್ಕೆ ನನಗಿನ್ನೂ ಜೋಶ್ ಬಂದುತ್ತೆ ವಿಡಿಯೋ ಮಾಡೋಕ್ಕೆ. ಹಾಗಾಗಿ ಇನ್ನು ನನ್ನ ಸೀರೆನೂ ಎಲ್ಲನೂ ಕೂಡ ರೆಡಿ ಮಾಡಿ ಇಡಬೇಕು. ಒಂದು ನಿಮಿಷ. ಇನ್ನು ನಾಳೆ ಫಂಕ್ಷನ್ನಿಗೆ ನಾನು ಉಡೋ ಅಂಥ ಸೀರೆನೂ ಕೂಡ ಸ್ವಲ್ಪ ಅದಕ್ಕೂ ಪಿನ್ನೆಲ್ಲ ಮಾಡಿ ಮುಂಚೆನೇ ರೆಡಿ ಮಾಡಿ ಇಡಬೇಕು. ನೋಡೋಣ, ಪಾಪು ಮಲಗಿದ್ರೆ ಅದನ್ನ ಕಂಟಿನ್ಯೂ ಮಾಡ್ತೀನಿ. ಸೂಚಿ ಇರುತ್ತೆ, ಕಂಟಿನ್ಯೂ ಮಾಡ್ತೀನಿ. ಬಿದ್ದೋಗ್ಬಿಟ್ಟೈತೆ. ಇಲ್ಲ ಅಂದರೆ ಅವ್ನು ಮಲಗಿದ ಮೇಲೇ ರಾತ್ರಿ ಇನ್ನೂ ರೆಡಿ ಮಾಡಿ ಇಡಬೇಕು. ಇವತ್ತೇ ರೆಡಿ ಮಾಡಿನೇ ಇಡಬೇಕು ಸ್ನೇಹಿತರೆ. ನಾಳೆ ಹೊರಡೋದು ನಾವು ಮದುವೆಗೆ, ಹಂಗಾಗಿ ಮದುವೆಗೆ ಹೋಗ್ತಾಯಿದ್ದೀವಿ. ಹಾಗಾಗಿ ಇನ್ನು ಇವತ್ತಿನ ವಿಡಿಯೋ ಹೇಗೆ ಹೋಗುತ್ತೆ ನೋಡೋಣ ಬನ್ನಿ ಸ್ನೇಹಿತರೆ. ಇನ್ನು ಅಂತೂ ಇಂತೂ ಅದಕ್ಕೆ ಬಟನ್ ಹಾಕಿ ಮುಗಿಸಿದೆ. ಇವಾಗ ನೋಡಿ ಹೇಗೆ ಕಾಣ್ತಾಯಿದೆ, ಚೆನ್ನಾಗಿ ಕಾಣ್ತಾ ಇದೆಯಲ್ಲ. ನಾನು ಚೆನ್ನಾಗಿ ಕಾಣಲ್ಲ ಅನ್ನೋ ಅಂತ ಅಂದ್ಕೊಂಡೆ, ಪರವಾಗಿಲ್ಲ ಚೆನ್ನಾಗಿ ಕಾಣಿಸ್ತೈತೆ. ಇನ್ನು ಅದಾದ ನಂತರ ನಮ್ಮ ಮನೆಯವ್ರು ಕೂಡ ಬಂದರು ಬಾಡಿಗೆ ಮುಗಿಸ್ಕೊಂಡು. ಇನ್ನು ಮತ್ತೆ ಹೋಗ್ಬೇಕಂತವರು ಊಟಕ್ಕೆ ಬಂದಿದ್ದಾರೆ. ಇನ್ನು ಪಾಪು ಮಲಗಿದ್ನಲ್ವ, ಈ ಗಾಡಿ ಬಂದಿದ್ದ ಶಬ್ದಕ್ಕೆ ಎದ್ದೇಳಕ್ಕೆ ಶುರು ಮಾಡ್ತಾ ಇದ್ದಾನೆ ನೋಡಿ ಅದ್ರಾಗೆ. ಇನ್ನು ಅದಾದ ನಂತರ ನಾನು ನಿಮಗೆ ಸಂಜೆನೇ ಸಿಗ್ತಾಯಿದ್ದೀನಿ ಸ್ನೇಹಿತರೆ. ಮತ್ತೆ ನಂಗೆ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ. ನಾವು ಊಟ ಮಾಡಿ ಅದೆಲ್ಲ ತೊಳೆದಿಟ್ಟು ಪಾಪುಗೆ ಊಟ ಮಾಡಿಸಿ ಇದೇ ಆಗೋಯಿತು. ಅದಾದಮೇಲೆ ಸಂಜೆ ನಾನು ಸೀರೆನ ಪಿನ್ ಮಾಡಿ ಇಡೋಣ ಅಂತ ಹೇಳಿ ಬಂದೆ. ನಮ್ಮ ಕಡೆ ನೆಂಟ್ರದ್ದು ಮದುವೆ ಹೋಗ್ತಾ ಇರೋದು. ಹುಡುಗ ನನಗೆ ಮಾವ ಆಗಬೇಕು, ಆ ಥರ. ಇದು ಮದುವೆಗೆ ಹೋಗ್ತಾಯಿದ್ದೀವಿ. ನಾಳೆ ಸಂಜೆ ರಿಸೆಪ್ಷನಿಗೆ ಹೋಗೋಣ ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ಸೊ ಸೀರೆ ಪಿನ್ ಮಾಡೋಣ ಅಂತ ಹೇಳಿ ಬಂದೆ. ಅದು ಯಾಕೋ ನನಗೆ ಮಾತೇ ಕೇಳ್ತಾ ಇರಲಿಲ್ಲ. ನಾನು ಯಾಕೋ ಸರಿಯಾಗಿ ಹೋಗ್ತಾನೇ ಇರಲಿಲ್ಲ. ಕೆಲವೊಂದು ಸರಿ ಬೇಗ ಮಾಡಿಟ್ಬಿಡ್ತೀನಿ, ಕೆಲವೊಂದು ಸರಿ ನಾವು ಮಾಡ್ತಾಯಿರೋ ಕೆಲಸನೇ ಏನೋ ಯೋಚನೆ ಮಾಡ್ತಾ ಇರೋದೇ ಏನೋ ಅಂದಾದಾಗ ಹೀಗೆ ಆಗೋದು. ನಾನು ಯೋಚನೆ ಯೋಚನೆ ಮಾಡ್ತಾ ಏನೋ ಮಾಡ್ತಾಯಿದ್ದರೆ ಹೀಗೆ ಸರಿ ಆಗ್ತಾಯಿಲ್ಲ. ಅಂತೂ ಇಂತೂ ಏನೋ ಮಾಡಿ ಸೀರೆನ ಪಿನ್ ಮಾಡ್ತಾಯಿದ್ದೀನಿ. ನಿಮಗೇನಾದರೂ ಸ್ನೇಹಿತರೆ ಈ ಥರ ಸೀರೆನ ಮುಂಚೆನೇ ಈ ಥರ ಪಿನ್ ಮಾಡಿ ಮಡಚಿ ಇಡೋದು ವಿಡಿಯೋ ಡಿಟೇಲಾಗಿ ಬೇಕು ಅಂತಂದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ, ನಾನು ವಿಡಿಯೋ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ನಾನಿವಾಗ ನನ್ನ ಇದರ ಅಳತೆ ನೋಡಿ ನಾನು ಪಿನ್ನ ಮಾಡ್ತಾಯಿದ್ದೀನಿ. ನೀವು ಹಿಂಗೆ ಏನೇನೋ ಸರ್ಕಸ್ ಮಾಡಿ ಪಿನ್ನ ಮಾಡ್ತಾಯಿದ್ದೀನಿ. ಹಾಗೆ ನನ್ನ ಸೀರೆ ಕಲೆಕ್ಷನ್ ಏನಾದರೂ ಬೇಕು ಅಂದರೆ ಸ್ನೇಹಿತರೆ, ವಿಡಿಯೋ ನೋಡಬೇಕು ಅಂತಂದರೆ ಪ್ಲೀಸ್ ವಿಡಿಯೋ ಕಮೆಂಟ್ ಮಾಡಿ. ನಾನು ನಮ್ಮ ಅಕ್ಕನ ಸೀರೆ ಕಲೆಕ್ಷನ್ ವಿಡಿಯೋನ ಮಾಡಿದ್ದೀನಿ, ಬಟ್ ನನ್ನ ಸೀರೆದು ಮಾಡಿಲ್ಲ. ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ, ನಾನು ಆ ವಿಡಿಯೋ ಮಾಡೋಕ್ಕೂ ಪ್ರಯತ್ನ ಪಡ್ತೀನಿ. ಈಗ ಆಲ್ಮೋಸ್ಟು ಸೀರೆ ನೆರಿಗೆನೂ ಕೂಡ ಮಾಡಿ ಬಾಕ್ಸ್ ಫೋಲ್ಡಿಂಗ್ ಮಾಡೋಕ್ಕೆ ಮಾಡ್ತಾಯಿದ್ದೀನಿ. ಅಷ್ಟರೊಳಗಾಗಿ ನಮ್ಮ ಮನೆಯವ್ರು ಕೂಡ ಅಲ್ಲಿ ಗಾಡಿ ಬಂತು, ಅದಕ್ಕೆ ಹೋಗಿ ಬಾಗಿಲು ತೆಗ್ದು ಬಂದೆ. ಇನ್ನು ನಮ್ಮ ಪಾಪು ನೋಡಿ ಎಷ್ಟು ಆಟ ಆಡ್ತದಾನೆ ನೋಡಿ, ದಿಂಬೆಳ್ದಾಕ್ದ, ಇನ್ನೆಲ್ಲ ಓಡೋದ, ಓಡಿ ಬಂದ, ಹಿಂಗೆ ಮಾಡ್ತಾನೆ ಇದ್ದಾನೆ. ಫೈನಲಿ ನಾನು ಸೀರೆ ಅಂತೂ ಪಿನ್ ಮಾಡಿದ್ದಾಯಿತು. ಇಲ್ಲಿ ನೋಡಿ ಈ ರೀತಿಯಾಗಿ ಬಾಕ್ಸ್ ಫೋಲ್ಡಿಂಗ್ ಆಗಿದೆ. ನೀಟಾಗೇ ಬಂತು, ನಾನು ಅಂದ್ಕೊಂಡಿದ್ದ ಥರನೇ ಚೆನ್ನಾಗಾಗಿದೆ. ಇನ್ನು ಇದಕ್ಕೆ ಬ್ಲೌಸು ಇದು ಸ್ನೇಹಿತರೆ ನೋಡಿ, ಇವಾಗ ತೋರಿಸ್ತೀನಲ್ಲ ಈ ಬ್ಲೌಸು. ಇನ್ನು ನಾನು ನಿಮಗೆ ಸಂಜೆ ಸಿಗ್ತೀನಿ ಸ್ನೇಹಿತರೆ. ಅಂದರೆ ರಾತ್ರಿ ಊಟಕ್ಕೆ ಚಪಾತಿ ಮಾಡಲಿಕ್ಕೆ ಅಂತೇಳಿ ಹಿಟ್ಟನ್ನು ಕಲಸಿಡ್ತಾಯಿದ್ದೀನಿ, ಗೋಧಿ ಹಿಟ್ಟು. ತರಕಾರಿ ಏನು ಹೆಚ್ಚಿರಲಿಲ್ಲ, ನಾವು ಮತ್ತೆ ಊರಿಗೆ ಹೋಗೋದ್ರಿಂದ ನಾನು ತರಕಾರಿ ಏನು ತರಿಸಿರಲಿಲ್ಲ, ಹಾಳಾಗುತ್ತೆ ಅಂತ ಹೇಳಿ. ಇದ್ದಿದ್ದೇ 2 ಟೊಮೊಟೊ ಅಂದರೆ ಈರುಳ್ಳಿ ಇತ್ತು. ಅದಕ್ಕೆ ಏನು ಮಾಡೋದು ಅಂತ ವಿಚಾರ ಮಾಡ್ತಾಯಿದ್ದೆ. ನಮ್ಮ ಮನೆಯವರು ಕೊಬ್ಬರಿ ಚಟ್ನಿ ಮಾಡು, ನಂಗೆ ಕೊಬ್ಬರಿ ಚಟ್ನಿ ಇಷ್ಟ ಅಂತಂದರು. ನನಗೆ ಕೊಬ್ಬರಿ ಚಟ್ನಿ ಜೊತೆ ಚಪಾತಿ ತಿನ್ನೋಕೆ ಅಷ್ಟು ಇಷ್ಟ ಆಗೋಲ್ಲ. ನಾನು ತುಂಬಾ ಕಮ್ಮಿ ಕೊಬ್ಬರಿ ಚಟ್ನಿ ಮಾಡೋದು ಚಪಾತಿಗೆ, ದೋಸೆಗೆ ಇಡ್ಲಿಗೆ ಇಂಥದಕ್ಕೆಲ್ಲ ಚೆನ್ನಾಗಿ, ಚಪಾತಿಗೆ ನನಗೆ ಅಷ್ಟು ಇಷ್ಟ ಆಗೋಲ್ಲ. ಹಾಗಾಗಿ ಏನು ಮಾಡೋದು ಅಂತ ಹೇಳಿ ವಿಚಾರ ಮಾಡ್ತಾ ಹಿಟ್ಟನ್ನು ಕಲಸಿ ಇಡ್ತಾಯಿದ್ದೀನಿ. ಹಾಗೆ ನೋಡಿ ಇಷ್ಟು ಇಷ್ಟ ಅದಕ್ಕೆ ನಾನು ಗೋಧಿ ಹಿಟ್ಟನ್ನ ಕಲಸಿಟ್ಟೆ. ಇವತ್ತು ಕರೆಕ್ಟಾಗಿ ಆಗೋವಷ್ಟು ಕಲಸಿಟ್ರೆ ಸಾಕು. ಉಳಿದ್ರೆ ಮತ್ತೆ ನಾಳೆ ನಾವು ತಿನ್ನೋಕ್ಕಾಗಲ್ಲ, ಯಾಕೆಂದರೆ ಊರಿಗೆ ಹೋಗ್ತೀವಲ್ಲ, ಹಾಗಾಗಿ. ಇನ್ನು ನಡುವೆ ನಡುವೆ ನನ್ನ ಮಗ ಬಂದು ನನಗೆ ಕರಿತಾಯಿದ್ದಾನೆ, ಬಾ ನೀನು ಕೂರು ಆಟ ಆಡೋಣ ಹೀಗೆಲ್ಲನ. ಹಾಗೆ ಸ್ನೇಹಿತರೆ, ನಾನು ನಿಮ್ಮ ಜೊತೆಗೆ ಈಗ ಒಂದು ಕ್ವಿಕ್ಕಾಗಿ ರೆಸಿಪಿನ ಶುರು ಮಾಡ್ತೀನಿ. ಸ್ವಲ್ಪ ಎಣ್ಣೆನ ಕಾಯಕ್ಕಿಟ್ಟು ಅದಕ್ಕೆ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಅದಾದ ನಂತರ ನಾನಿಲ್ಲಿ ಸ್ವಲ್ಪ ಕಡಲೆಬೇಳೆ, ಇದು ಆಪ್ಷನಲ್ಲು. ಏನು ಮಾಡ್ತಾಯಿದ್ದೀನಿ ಅಂದರೆ ಈರುಳ್ಳಿ ಸಾಗು. ನನಗೆ ಹೇಳಿದ್ನಲ್ವ ಕೊಬ್ಬರಿ ಚಟ್ನಿ ತಿನ್ನೋಂಗಾಗಿಲ್ಲ ಅಂತೇಳಿ, ಹಾಗಾಗಿ ಈರುಳ್ಳಿ ಸಾಗುನ ಮಾಡ್ತಾಯಿದ್ದೀನಿ. ನೀವು ನೋಡಿ, ಏನಾದರೂ ಇಷ್ಟ ಆದರೆ ನೀವು ಕೂಡ ಟ್ರೈ ಮಾಡಿ. ಸ್ವಲ್ಪ ಜೀರಿಗೆ ಕೂಡ ಹಾಕಿದ್ದೆ, ಅದೊಂದು ಸ್ವಲ್ಪ ಫ್ರೈ ಆಗಲಿ ಅಂತೇಳಿ ಫ್ರೈ ಮಾಡ್ತಾಯಿದ್ದೀನಿ. ಇದಕ್ಕೆ ಅದಾದ ನಂತರ ನಾನಿಲ್ಲಿ ಹಸಿಮೆಣಸನ್ನ ಸಣ್ಣದಾಗಿ ಹೆಚ್ಚಾಕಿದ್ದೀನಿ. ಅಂದರೆ ಹಸಿ ಮೆಣಸನ್ನು ನಾವು ಹಸಿಮೆಣಸು ತಿನ್ನಲ್ಲ, ಇದು ಜೀರಿಗೆ ಮೆಣಸು, ಅದು ಹಸಿದೆ ಸಣ್ಣ ಸಣ್ಣದು ಹೆಚ್ಚಾಕಿದ್ದೀನಿ. ಅದಾದ ನಂತರ ನಾನು ಇಲ್ಲೊಂದು 3 ಈರುಳ್ಳಿ, ಒಂದು ಮೀಡಿಯಮ್ ಗಾತ್ರದ 3 ಈರುಳ್ಳಿನ ಹೆಚ್ಚಿ ಈ ಥರ ಉದ್ದುದ್ದಕ್ಕೆ ಹೆಚ್ಚಬೇಕು ಸ್ನೇಹಿತರೆ, ಹಾಗಾದ್ರೇ ಚೆನ್ನಾಗೋದು. ಅದೊಂಥರ ಈರುಳ್ಳಿ ಸಾಗುಗೆ ತಿನ್ನೋಕ್ಕೆ ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ನಾನು ಈ ಥರ ಉದ್ದುದ್ದಕ್ಕೆ ಹೆಚ್ಚಿದ್ದೀನಿ. ಅದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ, ಎಣ್ಣೆಲಿ ಅದರ ಹಸಿ ವಾಸನೆ ಹೋಗೋ ಥರ ಸ್ವಲ್ಪ ಕಲ್ಲರು ಚೇಂಜ್ ಆಗೋವರೆಗೂ ಅದನ್ನ ಬಾಡಿಸ್ಬೇಕು. ಇನ್ನು ಸ್ನೇಹಿತರೆ, ನೀವು ಈ ಥರ ತರಕಾರಿ ಇಲ್ಲದೆ ಇದ್ದಾಗ ಏನು ಮಾಡ್ತೀರಾ ಕ್ವಿಕ್ ಆಗಂಥದ್ದು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಇವಾಗ ಈರುಳ್ಳಿ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋವಷ್ಟು ಬಾಡಿದೆ ನೋಡಿ. ಇವಾಗ ನಾನು ಇದ್ರ ಜೊತೆಗೆ ಒಂದು ಟೊಮೊಟೊ ಹಣ್ಣು ಕೂಡ ಸೇರಿಸ್ಕೊಳ್ತೀನಿ. ಒಂದು ಟೊಮೊಟೊನ ಹಾಕ್ಕೊತಿದ್ದೀನಿ, ನನಗೆ ಹೆಚ್ಚು ಅಷ್ಟಿಷ್ಟ ಆಗಲ್ಲ, ಹಾಗಾಗಿ ಒಂದನ್ನಷ್ಟೇ ಹಾಕ್ಕೊಳ್ತಿದ್ದೀನಿ ನೋಡಿ. ಸಣ್ಣದಾಗಿ ಹೆಚ್ಚಿ ಹಾಕಿ ಅದ್ರ ಜೊತೆ ಅದನ್ನು ಕೂಡ ಫ್ರೈ ಮಾಡೋಕ್ಕೆ ಇಡಬೇಕು. ಅದೊಂದು ಸ್ವಲ್ಪ ಚೆನ್ನಾಗಿ ಎರಡೂ ಕೂಡ ಚೆನ್ನಾಗಿ ಸ್ವಲ್ಪ ಮೆತ್ತಗಾಗಂಗೆ, ಈರುಳ್ಳಿನೂ ಸ್ವಲ್ಪ ಗೋಲ್ಡನ್ ಕಲರ್ ಬರೋವಷ್ಟು ಅದು ಫ್ರೈ ಆಗಬೇಕು. ಇಲ್ಲಿ ಸಣ್ಣಕ್ಕೆ ಮುಚ್ಚಿ ಸ್ವಲ್ಪ ಮೀಡಿಯಮ್ ಉರಿ ಮಾಡಿ ಬಿಡ್ತೀನಿ. ಅಷ್ಟರೊಳಗೆ ಇದಕ್ಕೆ ಕೋಟಿಂಗಿಗಾಗಿ ಇದನ್ನು ತಯಾರು ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂದು 2 ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟು, ಅಂದರೆ ಬೋಂಡ ಮಾಡ್ತೀವಲ್ಲ ಆ ಹಿಟ್ಟು, ಅದಕ್ಕೆ 1 ಸ್ಪೂನ್ ಆಗುವಷ್ಟು ಗರಂ ಮಸಾಲ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಒಂದು ಚೂರು ಗಂಟಿಲ್ದಂಗೆ ಚೆನ್ನಾಗಿ ಕಲಿಸ್ಕೋಬೇಕು. ಈ ಥರನ ಈ ಥರ ಕಲಸಿರೋದು ಅದಕ್ಕೆ ಇದು ಬಾಣಲಿಗೆ ಹಾಕಿದಾಗ ಅದು ಗಂಟು ಗಂಟು ಆಗಲ್ಲ ಸ್ನೇಹಿತರೆ, ಹಂಗಾಗಿ ಮುಂಚೆನೇ ಈ ಥರ ಕಲಿಸ್ಬೇಕು. ಇನ್ನು ಇದಕ್ಕೆ ಗರಂ ಮಸಾಲ ಹಾಕೋದ್ರಿಂದನ ಚೆನ್ನಾಗಿ ಟೇಸ್ಟ್ ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿ ಸಿಗುತ್ತೆ ಇದರಲ್ಲಿ ಸಾಗುನಲ್ಲಿ. ಹಾಗಾಗಿ ನೋಡಿ, ನಿಮಗೆ ಗರಂ ಮಸಾಲ ಆಪ್ಷನಲ್ಲೂ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲದಿದ್ದರೆ ಇಲ್ಲ. ನಮಗೆ ಸ್ವಲ್ಪ ಬೇಕು ಅಂತ ಅನ್ನಿಸ್ತು ಹಂಗೆ ಹಾಕಿದೆ. ಇವಾಗ ನೋಡಿ, ಈರುಳ್ಳಿ ಮತ್ತು ಟೊಮೊಟೊ ಎರಡು ಕೂಡ ಚೆನ್ನಾಗಿ ಫ್ರೈ ಆಗಿದೆ.
ಇದಕ್ಕೆ ನಾನು ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಇವಾಗಾದರೂ ಉಪ್ಪು ಸೇರಿಸಿ ಅಥವಾ ಅದು ಕಡಲೆ ಹಿಟ್ಟಿಂದು ಇದು ಹಾಕಿದ ಮೇಲೆ ಆವಾಗಾದರೂ ಉಪ್ಪು ಸೇರಿಸ್ಬೋದು. ಸ್ವಲ್ಪ ಅರಿಶಿನ ಪುಡಿನೂ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಒಂಚೂರು ಅದೆಲ್ಲ ಮಿಕ್ಸ್ ಆಗಂಗೆ ಬಾಡಿಸಿ, ಇನ್ನು ಇದಕ್ಕೆ ನಾವು ಕಲಸಿಟ್ಟಿದ್ವಲ್ವ ಕಡಲೆ ಹಿಟ್ಟು ಗರಂ ಮಸಾಲ, ಅದನ್ನ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಹಾಕ್ಕೊಂಡು ಒಂದು ಸ್ವಲ್ಪ ನೀರನ್ನು ಕೂಡ ಹಾಕ್ಕೊಳ್ತೀನಿ. ಇದು ಬಿಸಿ ಆಗ್ತಾ ಆಗ್ತಾ ತುಂಬ ಗಟ್ಟಿ ಆಗ್ತಾ ಹೋಗುತ್ತೆ ಸ್ನೇಹಿತರೆ ಸಾಗು. ನೋಡಿ, ನಿಮಗೆ ಎಷ್ಟು ಹದಕ್ಕೆ ಬೇಕೋ ಅಷ್ಟು ಹದಕ್ಕೆ ನೀವು ಗ್ರೇವಿ ಥರನ ಮಾಡ್ಕೋಬೋದು. ನನಗೆ ಒಂದು ಸ್ವಲ್ಪ ಒಂದು ಮೀಡಿಯಮ್ ಇದಕ್ಕೆ ಬೇಕಾಗಿತ್ತು, ಹಂಗಾಗಿ ನಾನು ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ಮಾಡ್ಕೊಂಡೆ. ನೋಡಿ ಇಲ್ಲಿ ಇನ್ನು ಅದಾದಮೇಲೆ ಒಂದೆರಡು ನಿಮಿಷ ಇದನ್ನ ಚೆನ್ನಾಗಿ ಈ ಥರ ಕೈ ಆಡಿಸ್ತಾ ಕೈ ಆಡಿಸ್ತಾನೆ ಬಿಸಿ ಮಾಡ್ಕೋಬೇಕು. ಕೈ ಆಡಿಸ್ಲಿಲ್ಲ ಅಂದರೆ ತಳ ಹಿಡಿದು ಬಿಡುತ್ತದು ಕಡಲೆ ಹಿಟ್ಟಲ್ವ. ಹಾಗಾಗಿ ನೋಡಿ ಈ ಹದಕ್ಕೆ ಇಷ್ಟು ಟೆಕ್ಸ್ಚರ್ ಬರೋವರೆಗೂ ಮಾಡ್ಕೊಳ್ಳಿ. ಅಂದರೆ ನನಗೆ ಇದು ಇಷ್ಟ ಆಯ್ತು. ಇನ್ನೂ ಸ್ವಲ್ಪ ತೆಳು ಬೇಕಾದರೂ ಮಾಡ್ಕೊಬೋದು, ಚೆನ್ನಾಗುತ್ತೆ. ಇನ್ನು ಈರುಳ್ಳಿ ಸಾಗು ಇಷ್ಟೇ ಸ್ನೇಹಿತರೆ. ನನಗೆ ಇನ್ನೊಂದು ಸ್ವಲ್ಪ ಗರಂ ಮಸಾಲ ಬೇಕು ಅಂತ ಅನ್ನಿಸ್ತು ಸ್ನೇಹಿತರೆ, ಹಂಗೆ ಹಾಕ್ಕೊಂಡೆ. ನೀವು ಟೇಸ್ಟ್ ನೋಡಿ, ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಳಿ. 2 ಚಮಚ ಕಡಲೆ ಹಿಟ್ಟಿಗೆ 1 ಚಮಚ ಗರಂ ಮಸಾಲ ಸಾಕಾಗುತ್ತೆ. ನನಗೊಂದು ಸ್ವಲ್ಪ ಬೇಕು ಅನಿಸ್ತು, ಹಂಗೆ ಹಾಕಿದ್ದೆ. ಇನ್ನು ಅದಾದ ನಂತರ ಚಪಾತಿ ಮಾಡ್ತಾಯಿದ್ದೀನಿ ಇಲ್ಲಿ. ಇನ್ನೇನು ಇನ್ನೊಂದು 2 ಚಪಾತಿ ಇದೆ ಅಷ್ಟೇ. ನಾನು ಚಪಾತಿನ ಸ್ವಲ್ಪ ಬೇಗ ಬೇಗ ಮಾಡಿಬಿಡ್ತೀನಿ. ಈ ಥರ ಶೆಲ್ಫಿ ಮೇಲೇ ಉದ್ಬಿಡೋದಲ್ವ, ಬೇಗ ಬೇಗ ಆಗ್ಬಿಡುತ್ತೆ. ಚಪಾತಿನ ಮಾಡ್ಕೊಂಡು ತಿನ್ನೋದಷ್ಟೇ. ಹಾಗೆ ನಾನು ಮಾಡಿದ್ನಲ್ಲ ಈರುಳ್ಳಿ ಸಾಗು, ಇದೇ ಥರ ನೀವು ಮಾಡ್ತೀರಾ ಅಥವಾ ಹೇಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇದು ಇನ್ನೂ ಯಾರಾದರೂ ನೋಡಿಲ್ಲ ಅಂದರೆ ಅದನ್ನು ಆ ರೆಸಿಪಿ ಮಾಡಿ ನೋಡಿ ಹೇಗಿದೆ ಅಂತ ಹೇಳಿ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ. ಈ ಥರ ತರಕಾರಿ ಇಲ್ಲದೆ ಇದ್ದಾಗ ಬೇಗ ಕ್ವಿಕ್ ಆಗಬೇಕು ಅಂದರೂ ಕೂಡ ಆಗುತ್ತೆ. ಬೇಗ ಒಂದು 5 ನಿಮಿಷದೊಳಗೆಲ್ಲ ಅದು ಸಾಗು ಆಗೋಗ್ಬಿಡ್ತು ಸ್ನೇಹಿತರೆ. ಚೆನ್ನಾಗಿತ್ತು ಟೇಸ್ಟು ಕೂಡ. ನಮ್ಮನೆಯವರು ಕೂಡ ಇಷ್ಟಪಟ್ಟು ತಿಂದರು, ಚೆನ್ನಾಗಿದೆ ಅಂತ ಹೇಳಿ. ಇನ್ನು ಚಪಾತಿ ಮಾಡಿದ್ದೆಲ್ಲ ಆಯಿತು ಸ್ನೇಹಿತರೆ. ಹಾಗೆ ಒಂದು ಕಡೆ ನಾನು ಕೂಡ ಹಾಗೆ ಅಡುಗೆ ಮನೆಯೂ ಕೂಡ ಆಗಿಂದಾಗೆ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ನಮ್ಮನೆಯವರು ಊಟನ ಮಾಡ್ತಾಯಿದ್ದಾರೆ, ನಾನು ಇನ್ನು ಮಾಡಬೇಕು. ಇದನ್ನೆಲ್ಲ ಕ್ಲೀನ್ ಮಾಡಿನೇ ಊಟ ಮಾಡ್ತೀನಿ, ಇಲ್ಲಾಂದರೆ ನಾನು ಒಂದು 5 ನಿಮಿಷ ಹೆಚ್ಚು ಕಮ್ಮಿ ಮಾಡಿದರೂ ಇರುವೆ ಎದ್ಬಿಡ್ತಾವೆ ನಮ್ಮ ಮನೇಲಿ. ಅದು ಮಣ್ಣಿನ ಗೋಡೆ ಮನೆ ಅಲ್ವಾ, ಇರುವೆ ಬೇಗ ಎದ್ಬಿಡ್ತವೆ. ಹಾಗಾಗಿ ನೋಡಿ ನಮ್ಮ ಮನೆಯವ್ರ ನಡುವೆ ಬಂದು ಚಪಾತಿ ಕೂಡ ಹಾಕ್ಕೊಂಡು ಹೋದರು. ನಾನು ಈ ಕಡೆ ಕೆಳಗೆ ಬಿದ್ದಿದ್ದ ಹಿಟ್ಟು ಅದು ಎಲ್ಲನೂ ಕೂಡ ನೀಟಾಗಿ ತೆಗಿತಾ ಇದ್ದೀನಿ. ಇಲ್ಲಿ ಸಿಕ್ಕಾಪಟ್ಟೆ ಸೌಂಡು ಹೇಗೆ ಬರ್ತಾಯಿದೆ ವಿಡಿಯೋ ಗೊತ್ತಿಲ್ಲ, ಏನೋ ಏನೋ ಜೋರು ಮ್ಯೂಸಿಕ್ ಹಾಕಿ ಸೌಂಡ್ ಆಗ್ತಾಯಿದೆ ಇಲ್ಲಿ. ಹಾಗಾಗಿ ಇನ್ನು ನಾನು ಕೂಡ ಊಟಕ್ಕೆ ಹಾಕ್ಕಂಡೆ. ಚೆನ್ನಾಗಿತ್ತು ಈರುಳ್ಳಿ ಸಾಗು ಮತ್ತು ಚಪಾತಿ, ತುಂಬಾ ಚೆನ್ನಾಗಿತ್ತು ಟೇಸ್ಟು. ಅದಾದ ನಂತರ ಊಟ ಎಲ್ಲ ಆದಮೇಲೆ ಪಾತ್ರೆ ತೊಳೆಯೋಕ್ಕೆ ಅಂತ ಹೇಳಿ ಬಂದಿದ್ದೀನಿ ಸ್ನೇಹಿತರೆ. ಇದು ಮಾಡಿಯೇ ಮಲಗಬೇಕು, ಇಲ್ಲಾಂದರೆ ಬೆಳಗ್ಗೆಗೆ ಮತ್ತು ನನಗೆ ಹೆವಿ ಕೆಲಸ ಆಗ್ಬಿಡ್ತತೆ. ಇವಾಗ ಚಳಿ ಶುರು ಆಗ್ಬಿಟ್ಟಿದೆ. ನಾವು ಒಳಗೆ ಇರ್ತೀನಿ, ಒಂಚೂರು ಹೊರಗೆ ಹೋಗಿ ಬಂದರೂ ಸಿಕ್ಕಾಪಟ್ಟೆ ಚಳಿ ಅಂತ ಅನಿಸ್ತಾ ಇರುತ್ತೆ. ಇವತ್ತು ನಾವು ಸ್ವಲ್ಪ ಬೇಗನೆ ಊಟನ ಮುಗಿಸಿದ್ವಿ. ಇನ್ನು 8:30ಗೆಲ್ಲ ಊಟ ಎಲ್ಲದೂ ಕೂಡ ಆಗಿತ್ತು.
ಹಾಗೆ ನೋಡಿ ಇಲ್ಲಿ ಪಾತ್ರೆ ಎಲ್ಲ ತೊಳೆದು ಇನ್ನು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಹೋಗಿ ಮಲಗಬೇಕು. ಇನ್ನು ನಮ್ಮ ಪಾಪು ಆಟ ಆಡ್ತಾಯಿದ್ದಾನೆ, ನನ್ನನ್ನು ಕರಿತಾಯಿದ್ದಾನೆ ಬನ್ನಿ ಬನ್ನಿ ಅಂತ ಹೇಳಿ. ನಾನು ಇಲ್ಲದೆಲ್ಲ ಮುಗಿಸ್ಲಿತ್ತಿ ಅಡುಗೆ ಮನೆಯಿಂದ ಹೊರಗೆ ಹೋದರೆ ಮತ್ತೆ ನಾನು ಇಲ್ಲಿ ಬರೋಕ್ಕಾಗೋದೇ ಇಲ್ಲ, ಅವನ ಜೊತೆಗೆ ಇರಬೇಕಾಗತ್ತೆ ಮಲಗೋವರೆಗೂ. ಹಾಗಾಗಿ ನಾ ಇದನ್ನೆಲ್ಲ ಮುಗಿಸ್ಬಿಡೋಣ ಬೇಗ ಬೇಗನ ಅಂತ ಹೇಳಿ ಪಾತ್ರೆ ಎಲ್ಲನೂ ಕೂಡ ತೊಳಿತಾಯಿದ್ದೀನಿ. ಇನ್ನು ನಾಳೆ ಊರಿಗೆ ಹೋಗೋದ್ರಿಂದಾಗಿ ನಾನು ಏನು ಮಿಕ್ಕಂಥದ್ದೆಲ್ಲ ಮಾಡೋಂಗಿಲ್ಲ. ನಾಳೆ ಮಧ್ಯಾಹ್ನದ ಊಟ ಮುಗಿಸ್ಕೊಂಡು ಹೋಗ್ತೀವಿ, ಅಲ್ಲಿವರೆಗೂ ಇರೋಂಗೆ ನೋಡ್ಕೋಬೇಕು. ಒಂದು ದಿನ ಹೋಗಿ ಬರ್ತೀವಿ, 2 ದಿನ ಹೋಗಿ ಬರ್ತೀವಿ ಅಂದ್ರೂ ಹೀಗೆ ಅಲ್ವಾ, ಏನೂ ಬಿಡೋಂಗಿಲ್ಲ, ಹಾಳಾಗುತ್ತಲ್ಲ ಅನ್ನೋ ಥರ ಚಿಂತೆ. ಹಾಗೆ ಇನ್ನು ಪಾತ್ರೆ ಎಲ್ಲನೂ ಕೂಡ ತೊಳೆದಿದ್ದಾಯಿತು ಸ್ನೇಹಿತರೆ. ಇನ್ನು ಗ್ಯಾಸ್ನೆಲ್ಲನೂ ಕೂಡ ನೀಟಾಗಿ ಒರೆಸ್ಬೇಕು. ಚಪಾತಿಗೆ ಎಣ್ಣೆ ಹಚ್ಚಿ ಬೇಯಿಸಿರ್ತೀನಲ್ವ, ಸುತ್ತಲೂ ಹೆಂಗಾರು ಎಣ್ಣೆ ಸಿಡ್ದಿರುತ್ತೆ. ಸೊ ಅದನ್ನೆಲ್ಲ ಕೂಡ ನೀಟಾಗಿ ಒರೆಸ್ಬೇಕು. ಯಾಕೆಂದರೆ ನಾನು ನಿನ್ನೆ ಏನು ಮಾಡಿರಲಿಲ್ಲ ಈ ಥರದ್ದು ಅಡುಗೆ, ಅನ್ನ ಸಾರು ಏನೋ ಮಾಡಿದ್ದೆ. ಆದರೂ ಕೂಡ ಎಷ್ಟು ಇರುವೆ ಎದ್ದಿದ್ವು ಅಂತೀರ ಸೈಡಿಗೆ. ಹಾಗಾಗಿ ಒರೆಸಿ ಮಲಗಿನುವ, ಮತ್ತು ಒರೆಸಿದ್ದಿಲ್ವೇನೋ ಅಂತ ಅಂದ್ಕೋಬೇಡಿ, ಒರೆಸಿ ಮಲಗಿನುವ ಇದ್ದದ್ದು ಇವತ್ತು ಚಪಾತಿ ಮಾಡಿದ್ದೀನಿ, ಇನ್ನೂ ಜಾಸ್ತಿ ಆಗ್ಬೋದೇನೋ ಅನ್ನೋ ಕಾರಣಕ್ಕೆ ನೀಟಾಗಿ ಒರೆಸ್ತಾ ಇದ್ದೀನಿ. ಚಳಿಗೆ ಒಂದೊಂದು ಸರಿ ಮಳೆಗೆ ಇರುವೆ ಯಾವಾಗವಾಗ ಏಳ್ತಾನೆ ಇರುತ್ತೆ, ಅಲ್ಲೇನು ನಾವು ಚೆಲ್ಲದೆ ಇದ್ದರು ಮಾಡದೇ ಇದ್ದರು. ಹಾಗಾಗಿ ಇನ್ನು ಈ ಥರ ಅಡುಗೆ ಮನೆ ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೊಂಡಿದ್ದು ಆಯಿತು. ಇನ್ನು ಪಾತ್ರೆನೆಲ್ಲನೂ ಕೂಡ ಬೆಳಗ್ಗೆ ಎದ್ದು ನಾನು ತವ ಹಾಕ್ತೀನಿ ತೊಳೆದಿಟ್ಟಿರೋದನ್ನ. ಇನ್ನು ನೋಡಿ ಈ ಥರ ಕಾಣ್ತಾ ಇದೆ ಅಡುಗೆ ಮನೆ. ಅದಾದ ನಂತರ ನನ್ನ ಮಗ ಇಲ್ಲಿ ನೋಡಿ ಎಷ್ಟೆಲ್ಲ ಕೆಲಸ ಮಾಡಿದ್ದಾನೆ, ಎಷ್ಟೆಲ್ಲ ಸಾಮಾನು ಎಳೆದು ಹಾಕಿದ್ದಾನೆ ಕೆಳಗೆ. ಟಿವಿ ನೋಡ್ತಾ ನಿಂತಿದ್ದಾನೆ, ಅವರಪ್ಪ ಹೊರಗೆ ಯಾರೋ ಬಂದಿದ್ದಾರೆ ಅಂತ ಮಾತಾಡ್ತಿದ್ದಾರೆ. ಇಲ್ಲಿ ನೋಡಿ ಎಲ್ಲ ಕಡೆ ಅಡುಗೆ ಮನೆ ಸಾಮಾನು ಎಲ್ಲ ತಂದಾಕಿ ಮನೆ ಅವಸ್ಥೆ ಹಿಂಗಾಗಿ ಹೋಗಿದೆ. ಇನ್ನು ಕರಿತಿದ್ದಾನೆ ಅಮ್ಮ ಬಾ ಮಲ್ಗೋಣ ಬಾ ಅಂತ ಹೇಳಿ. ಇನ್ನು ನೋಡಿ ಅವ್ರ ಅಪ್ಪನ ಜೊತೆ ಯಾವ ಥರ ಆಟ ಆಡ್ತಾನೆ ಅಂತ.
ಯಪ್ಪೋ.
ಐ ಪಪ್ಪು ಮಲಗ್ತಿಲ್ಲ ನೀನು, ಸಾಕು ಬಾ ಮಲಗ್ ಬಾ.
ತಲ್ಲ ತಲ್ಲ ತಲ್ಲ.
ಆ
ಅಯ್ಯಪ್ಪೋ. ಆ? ಅಮ್ಮಗೆ ಹೇಳು, ಮಲಗ್ತೇ ಇಲ್ಲ ಅಂತ ಹೇಳ್ತಿದ್ದಾಳೆ ನೋಡಿ.
ನೀ ಮಲಗ್ತಿಲ್ಲ ನೀನು.
ತಲ ತಲ.
ಏನಂಗಂದ್ರೆ ದೂರ ನಿಂತು ಮಾತಾಡ್ ನೀ, ದೂರ ದೂರ ನಿಂತು ಮಾತಾಡ್ ನೀನು.
ಬಾ.
ಯಾಕೆ ಹತ್ರ ಬರ್ತೀಯಲ್ಲ? ದೂರ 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 ನಿಂತು ಮಾತಾಡಿ, ಏನು ಹೇಳು.
ಪಾಪ ಆ ಪಾಪ.
ಆ, ಇ, ಈ, ಉ, ಊ, ರು, A, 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 I, O, O,
O.
ಔ.
ಔ.
ಔ. ಅಂ.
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 ಏ, ನೀನು ಸರಿಯಾಗಿ ಹೇಳಲ್ಲ, ಹೋಗು. ಅಂ ಅಂ.
ಅಂ.
ಆಹಾ. ಆಹಾ, ಬೇಗ ಹೇಳ್ಬಿಡ್ತಾನೆ. ಅಮ್ಮ ಹೇಳಕ್ ಬರಲ್ಲ.
ತಲ ಪಲ ಪಲ ತಲ್ಲ ತಲ ಯಾವ ತಲ ತಲ?
ಅಯ್ಯಪ್ಪ, ಫೋನೇ ಬೀಳಿಸ್ತೀರ ಮರೆಯ. ಹಾಂ, ನೀನು ಕ್ಯಾಮ್ರಕ್ಕೆ ಇದಾಗಲ್ಲ ಪಾಪ, ಹಂಗ ಹತ್ರ ಹೋದ್ರೆ. ನೋಡಿದ್ರಲ್ವ ಸ್ನೇಹಿತರೆ, ಪಾಪ ಹೇಗೆಲ್ಲ ಆಟ ಆಡ್ದ ಅಂತ ಹೇಳಿ. ಇನ್ನು ಅವನು ಮಲಗಿಸಿ ಬಂದಿದ್ದೀನಿ ನಾನು. ಸ್ವಲ್ಪ ಮುಖ ತೊಳೆದು ಅದಕ್ಕೆ ಸ್ವಲ್ಪ ಮಾಯ್ಶ್ಚರೈಸರ್ ಎಲ್ಲ ಹಚ್ಕೊಂಡು, ಚಳಿ ತುಂಬ ಇದೆಲ್ಲ, ಮುಖನ ನನಗೆ ಮೇಂಟೈನ್ ಮಾಡೋದೇ ಕಷ್ಟ ಆಗ್ಬಿಟ್ಟೈತೆ, ತುಂಬ ಉರಿಯುತ್ತೆ ಮುಖ. ಹಾಗಾಗಿ ಮಾಯ್ಶ್ಚರೈಸರ್ ಹಚ್ಚಲೇಬೇಕು ಸ್ವಲ್ಪ, ಇಲ್ಲಾಂದರೂ ಮುಖ ಒಂಥರ ಒಂದು ಸರಿ ವಾಶ್ ಮಾಡಿ ನಾನು ಹಚ್ಚಲಿಲ್ಲ ಅಂದರೆ ತುಂಬ ಉರಿ ಉರಿ ಅನಿಸ್ತಾ ಇರುತ್ತೆ. ಹಾಗಾಗಿ ಇನ್ನು ಅದಾದ ನಂತರ ನಾಳೆ ಮದುವೆ ಅಲ್ವಾ, ಅದು ಸ್ವಲ್ಪ ಬ್ಯಾಗ್ ಕೂಡ ಪ್ಯಾಕ್ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಶುರು ಮಾಡಿದೆ. ನನಗೂ ಕೂಡ ನಿದ್ದೆ ಬರ್ತಾಯಿತ್ತು. ಅಂದರೆ ಅಲ್ಲೇ ಮದುವೆ ಇರೋದು ಶಿವಮೊಗ್ಗದಲ್ಲಿ, ನಾವು ಅಲ್ಲಿಗೆ ಹೋಗ್ಬೇಕಲ್ವ, ಇಲ್ಲಿಂದ ರೆಡಿಯಾಗಿ ಹೋಗೋಕ್ಕಾಗಲ್ಲ, ಅಲ್ಲೇ ಹೋಗಿ ರೆಡಿ ಆಗೋದು. ಹಾಗಾಗಿ ಅಲ್ಲಿಗೆಲ್ಲ ಪ್ಯಾಕ್ ಮಾಡ್ಕೊಳ್ಳೋಣ ಅಂತ ಹೇಳಿ ತೆಗ್ದಿಡ್ತಾಯಿದ್ದೆ ಬಳೆನೂ ಅದನ್ನೆಲ್ಲನ. ನನಗೆ ನಿದ್ದೆನೂ ತುಂಬಾ ಬರ್ತಾಯಿತ್ತು. ಶುರು ಮಾಡ್ಕೊಂಡೆ ಮಾಡೋಣ ಅಂತೇಳಿ. ನೋಡಿ ಇಲ್ಲಿ ಬಳೆನ ಎತ್ತಿಟ್ಕೊಳ್ತಾ ಇದ್ದೀನಿ, ಯಾವ್ದು ಹಾಕ್ಕೊಳ್ಳೋದು ಅಂತ. ನಾನು ಹಾಕೊಳ್ಳೋದೇ ಒಂದೇ ಕಲ್ಲರು, ಅದ್ರಾಗ ಇನ್ನೇನು ಯಾವುದು ಅಂತ. ನಾನು ಗ್ರೀನ್ ಒಂದೇ ಹಾಕೋದು ಬಳೆನ, ಅದನ್ನೇ ಕೂಡ ಎತ್ತಿಡ್ತಾ ಇದ್ದೀನಿ. ಅದಕ್ಕೆ ಸೈಡ್ ಬಳೆ ಎಲ್ಲ ಜೋಡಿಸಿ ಇಡ್ತಾಯಿದ್ದೀನಿ. ಅದು ಗೋಲ್ಡ್ ಅಲ್ಲ, ಸದ್ಯಕ್ಕೆ ಗೋಲ್ಡ್ ಬಳೆ ನನ್ನ ಹತ್ರ ಇಲ್ಲ, ಇದೆ ಸದ್ಯಕ್ಕೆ ಈಗ ನಮ್ಮ ಹತ್ರ ಇಲ್ಲ, ಅದು ಕೆಲವೊಂದು ಕಾರಣದಿಂದ ದೂರ ಇದೆ. ಹಾಗಾಗಿ ಇನ್ನು ಈ ಥರನ ಆ ಬಳೆನ ಜೋಡಿಸಿಟ್ಟೆ. ಮತ್ತು ನನಗೆ ಸಿಕ್ಕಾಪಟ್ಟೆ ನಿದ್ದೆ ಬರ್ತಾಯಿತ್ತು, ನಂಗೆ ಮಾಡೋಂಗಾಗಲಿಲ್ಲ, ಹಾಗಾಗಿ ಬಿಟ್ಟು ಹೊರಟೆ ನಾನು. ಮಲ್ಗೋಣ, ಇನ್ನು ನೋಡೋಣ ಬೆಳಗ್ಗೆ ಎದ್ದು ನೋಡ್ಕೊಂಡ್ರೆ ಆಯಿತು ಅಂತ ಹೇಳಿ. ಇನ್ನು ಸ್ನೇಹಿತರೆ, ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾಯಿದ್ರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಹೋಗಿ ಬರ್ತೀನಿ, ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.